Hi friends, welcome to ksulabhatec channel. Friends, ನಾನಿವತ್ತು ಒಂದು ಹುಡುಗನ ಪ್ರತಿಭೆಯ ಬಗ್ಗೆ ತಿಳಿಸಲು ಈ ವಿಡಿಯೋವನ್ನು ಹಾಕುತ್ತಿದ್ದೇನೆ. ಮತ್ತು ಆ ಹುಡುಗ ಯಾರು, ಆ ಹುಡುಗನ ಪ್ರತಿಭೆ ಎಂಥದ್ದು ಮತ್ತು ಆತನಿಗೆ ಕೆಲವು ಪ್ರಸಿದ್ಧ ಚಾನಲ್ಗಳಿಂದ ತುಂಬ ನಷ್ಟ ಉಂಟಾಗಿರುತ್ತದೆ, ಅದು ಏನೆಂದು ಈ ವಿಡಿಯೋದಲ್ಲಿ ತೋರಿಸುತ್ತಿದ್ದೇನೆ. ಪ್ಲೀಸ್ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.
ಕೆ ಸುಲಭ ಸುಲಭ ಟೆಕ್ ಚಾನಲ್ಗೆ ಚಾನಲ್ಗೆ ಸ್ವಾಗತ ಸ್ವಾಗತ.
K ಗೆ ಗೆ
ಫ್ರೆಂಡ್ಸ್, ಇನ್ನು ಈತನ ಡ್ಯಾನ್ಸ್ಗಳು ಮುಂದೆ ಇದೆ, ಅದನ್ನು ನೋಡುವ ಬದಲು ಈತನು ಯಾರೆಂದು ತಿಳಿದುಕೊಳ್ಳೋಣ ಮತ್ತು ಈತನಿಗೆ ಆದ ತೊಂದರೆಗಳನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಫ್ರೆಂಡ್ಸ್, ಈತನು ದೊಡ್ಡಬಳ್ಳಾಪುರದಲ್ಲಿನ ತ್ರೀ ಡಿ ಡ್ಯಾನ್ಸ್ ಶಾಲೆಯ ಪ್ರಸನ್ನ ಎಂಬುವವರ ವಿದ್ಯಾರ್ಥಿಯಾಗಿರುತ್ತಾನೆ.
Ready, five, six, seven, eight. One, two, three, four, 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 five, six, seven, eight. One. ಇದು ನಮ್ಮ ಹುಡುಗಂದು ಜಸ್ಟ್ ನಿಮ್ಗೊಂದು ಶಾಂಪಲ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಯಾಕಂದ್ರೆ ಈ ತರ ಒಂದು ಪ್ರತಿಭೆಗಳಿಗೆ ಕೈಗಳಿಲ್ಲ, ನೀವು ನೋಡ್ತಾ ಇದ್ದೀರಾ. ನಾನು ಹಾಗಂತ ಅಂದ್ಬಿಟ್ಟು ಕನ್ಸನ್ ಮೇಲೆ ನಾನು ಕೇಳ್ತಾ ಇಲ್ಲ ನಿಮ್ಗೆ. ನಮ್ಗೇನು ಚಾನ್ಸು
ಈತನ ಬಗ್ಗೆ ಇನ್ನೂ ಹೇಳುವುದಾದರೆ, ಈತನು ತನ್ನ ಡ್ಯಾನ್ಸ್ಗಳ ಮೂಲಕ ರಾಜ್ಯ ಮಟ್ಟದಲ್ಲಿ ಗೆಲುವು ಸಾಧಿಸಿರುತ್ತಾನೆ. ಜೈಪುರದಲ್ಲಿ ನಡೆದ ಐನೂರ ಇಪ್ಪತ್ನಾಲ್ಕು ಜನ ಕಾಂಪಿಟೇಷನ್ನಲ್ಲಿ ಗೆದ್ದು ಬಂದಿರುತ್ತಾನೆ. ಮತ್ತು ಇವರಿಗೆ ಪ್ರತಿಷ್ಠಿತ kannada ಚಾನಲ್ಗಳಿಂದಾದ ನಷ್ಟಗಳೇನು ಮತ್ತು ತೊಂದರೆಗಳೇನೆಂದು ಇವರ ಮಾತಿನಲ್ಲೇ ಕೇಳೋಣ.
ಪ್ರತಿಯೊಂದು ಶೋಲ್ಲೂ ಉದಯ ಚಾನಲ್ ಆಗ್ಬೋದು, zee kannada ಆಗ್ಬೋದು, ಸುವರ್ಣ ಆಗ್ಬೋದು, ಸುವರ್ಣ ಪ್ಲಸ್ ಆಗ್ಬೋದು, ಸೂಪರ್ ಕಲರ್ ಆಗ್ಬೋದು, ಯಾವುದೇ ಒಂದು ಶೋ ನಡೀಲಿ, ಡ್ಯಾನ್ಸ್ ಶೋ ನಡೀಲಿ, ಮಾಡಿದಂತ ಮಾಸ್ಟರ್ಸ್ಗಳೇ ಮಾಡ್ತಾ ಇದ್ದಾರೆ. ಹೊಸ ಪ್ರತಿಭೆಗಳಿಗೆ ಚಾನ್ಸ್ ಎಲ್ಲಿ ಕೊಡ್ತಾ ಇದ್ದಾರೆ, ಅದ್ ನಮ್ಗೆ ಅರ್ಥನೇ ಆಗ್ತಾ ಇಲ್ಲ. ಅಂಥದ್ರಲ್ಲಿ ಆಡಿಷನ್ ಮತ್ತೆ ಏನಕ್ಕೆ ಮಾಡ್ಬೇಕು ನನ್ಗೇನು ಅರ್ಥನೂ ಆಗ್ತಾ ಇಲ್ಲ. ಅಟ್ಲೀಸ್ಟ್ ನಾವು ಸೆಲೆಕ್ಟ್ ಆಗಿಲ್ವಾ, ಓಕೆ ನಾವು ಸೆಲೆಕ್ಟ್ ಆಗಿಲ್ಲ ಅಂತ ಅಂದ್ಬಿಟ್ಟು ಕಳ್ಸಿದ್ರು ನಮ್ಗೆ ಹ್ಯಾಪಿ, ನಾವು ಚೆನ್ನಾಗಿ ನೋಡ್ಕೊಂಡು ಹೋಗ್ತೀವಿ. ಶೋನ ನಾವು ಕುತ್ಕೊಂಡು ಮಿಸ್ ಮಾಡದೆ, ಎಪಿಸೋಡ್ ಮಿಸ್ ಮಾಡದೆ ನಾವು ನೋಡ್ಕೊಂಡು ಹೋಗ್ತೀವಿ. ಬಟ್ ಸೆಲೆಕ್ಷನ್ ಮಾಡಿ ಮಾಡೋದೇನಕ್ಕೆ, ಕಾಲ್ ಮಾಡದೇ ಇರೋದು ಯಾಕೆ ನಾವು ಫಸ್ಟ್ ರೌಂಡು ಸೆಕೆಂಡ್ ರೌಂಡು ತುಂಬ ಒಂದು ಎರಡು ಸಾವಿರದಿಂದ ಎರಡು ಸಾವಿರದ ಐನೂರು ಜನವರೆಗೂ ಪಾರ್ಟಿಸಿಪೇಟ್ ಮಾಡಿದರು. ಅದರಲ್ಲಿ first round second round select ಆಗಿ ಅಗ್ರಿಮೆಂಟ್ಗೆಲ್ಲ ಸೈನ್ ಹಾಕಿ ಥರ್ಡ್ ರೌಂಡ್ಗೆ ಎಲಿಜಿಬಿಲಿಟಿ ತೊಗೊಂಡು ನಾವು ಅವರು ನಮಗೆ ತುಂಬ ಹೋಪ್ ಕೊಟ್ಟರು, ನೀವು ಚೆನ್ನಾಗಿ ಮಾಡ್ತಾ ಇದ್ದೀರಾ, ಇನ್ನೂ ಚೆನ್ನಾಗಿ ಮಾಡಿ, ತುಂಬ ಒಳ್ಳೆ ಟಫ್ ಕಾಂಪಿಟೇಟರ್ ಇರುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಆಗ್ತೀರಾ, ರೆಡಿಯಾಗಿ ನೀವು ಅಂತಂದ್ಬಿಟ್ಟು ಎಲ್ಲ ಹೇಳಿದ್ರು. ವೀಕ್ ಒಳಗಡೆ ನಿಮ್ಮ ಕಾಲ್ ಮಾಡ್ತೀವಿ ನಾವು, ಥರ್ಡ್ ರೌಂಡ್ಗೆ ನೀವು ಸೆಲೆಕ್ಟ್ ಇದು ಪಾರ್ಟಿಸಿಪೇಟ್ ಮಾಡಬೇಕಾಗುತ್ತೆ ಅಂತಂದ್ರು. ಓಕೆ ಮೇಡಮ್ ಆಯಿತು ಅಂದ್ಬಿಟ್ಟೆಲ್ಲ ನಾವು ಧನ್ಯವಾದಗಳು ಹೇಳ್ತಾ ಬಂದ್ವಿ. ಬಂದಾಗ ತುಂಬ ಅದೇ ಒಂದು ಜೋಶಲ್ಲಿ ಅದೇ ಒಂದು ಖುಷಿಯಲ್ಲಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ವಿ. ನೈಟ್ ಆ್ಯಂಡ್ ಡೇ, ನೈಟ್ ಹನ್ನೊಂದು ಹನ್ನೆರಡು ಗಂಟೆ ಒಂದು ಗಂಟೆ, ಮಾರ್ನಿಂಗ್ ಐದರಿಂದ ನಾಲ್ಕು ಗಂಟೆ ಎದ್ದೊಳಿ ತುಂಬ ಹಾರ್ಡ್ ವರ್ಕ್ ಮಾಡಿದ್ವಿ. ಶೋ ನಡೀತಾ ಇದೆ, ಬಟ್ ನಮ್ಗೆ ಇದುವರೆಗೂ ಕಾಲ್ ಬಂದಿಲ್ಲ. ನಮಗಂತೂ ತುಂಬ ಬೇಜಾರಾಗ್ತಾ ಇದೆ ಈಗ, ಯಾಕೆ ಈ ಥರ ಮಾಡ್ತಾ ಇದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಕ ನಾವು ಮೊದಲೇ ಒಂದ್ಸರಿ ಡ್ಯಾನ್ಸ್ ಡ್ಯಾನ್ಸಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ವಿ, ಅದರಲ್ಲೂ ಅಷ್ಟೇ ಫಸ್ಟ್ನೇ ರೌಂಡು ಸೆಕೆಂಡ್ ರೌಂಡ್ ಈಗ ಇದರಲ್ಲಿ ಸೆಲೆಕ್ಟ್ ಆಗಿ ಅಗ್ರಿಮೆಂಟ್ಗೆಲ್ಲ ಸೈನ್ ಹಾಕ್ಸ್ಕೊಂಡು ಥರ್ಡ್ ರೌಂಡ್ಗೆ ನಮಗೆ ಅವಕಾಶ ಕೊಡ್ತೀನಿ ಅಂತಾನೆ ಹೇಳಿದ್ರು. ಬಟ್ ನಮಗೆ ಎಲ್ಲಿ ಕಾಲು ಬಂದಿಲ್ಲ, ಏನೂ ಮಾಡ್ತಾ ಇಲ್ಲ, ನಮಗೆ ತುಂಬಾನೇ ಬೇಜಾರಾಗ್ತಾ ಇದೆ.
ಹೀಗೆ ಫ್ರೆಂಡ್ಸ್, ಇವರಿಗೆ ಅವಕಾಶಗಳು ಕೊಡುತ್ತೇವೆಂದು ನಮ್ಮ kannada ಚಾನಲ್ಗಳು ತಿಳಿಸಿ ಕೂಡ ಎಲ್ಲ ಸೆಲೆಕ್ಟ್ ಆದಮೇಲೂ ಕೂಡ ಇವರಿಗೆ ಯಾವುದೇ ಅವಕಾಶಗಳು ಸಿಕ್ಕಿರೋದಿಲ್ಲ. ಇದರ ಬಗ್ಗೆ ಪ್ರಸಿದ್ಧ ನ್ಯೂಸ್ ಚಾನಲ್ಗಳಲ್ಲೂ ಕೂಡ ಪ್ರಸಾದ ಪ್ರಸಾರವಾಗಿತ್ತು. ಸೊ ಫ್ರೆಂಡ್ಸ್, ನಾನು ಈ ವಿಡಿಯೋ ಹಾಕ್ತಿರುವ ಉದ್ದೇಶ ಫ್ರೆಂಡ್ಸ್, ಈ ರೀತಿಯ ಪ್ರತಿಭೆಗಳನ್ನು ನಾವು ಬೆಳಕಿಗೆ ತರೋಣವೆಂದು ಪ್ರಯತ್ನಿಸುತ್ತಿದ್ದೇವೆ. ಸೊ ನೀವು ಸಾಧ್ಯವಾದಷ್ಟು ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಆ ಚಾನಲ್ಗಳ ಬಾಗಿಲು ತಟ್ಟುವವರೆಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಮತ್ತು ಇದೇ ರೀತಿ ಯಾವುದಾದರೂ ಪ್ರತಿಭೆಗಳು ಇದ್ದರೆ ತಿಳಿಸಿ, ಕೆಳಗಿನ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಅವರ ವಿಡಿಯೋಗಳನ್ನು ಕೂಡ ಪ್ರಸಾರ ಮಾಡೋಣ. Thank you friends. Video ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಮರೆಯದೇ ಎಲ್ಲರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇದೇ ರೀತಿಯ ಮುಂದಿನ ವಿಡಿಯೋಗಳಿಗೆ ನೀವು ನೋಡಲು ನಮ್ಮ ಚಾನಲನ್ನು ಸರ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.